ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಡೈರಿ ಇಲ್ಲೇ ಇರುತ್ತೆ ಮತ್ತೆ ಮೆಗಾ ಡೈರಿ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ.
ಮೆಗಾ ಡೈರಿ ಮಾಡಿದ್ರೆ ಇನ್ನು ಎಲ್ಲವನ್ನು ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅವರು.
ಇಲ್ಲ ಇಲ್ಲ ಇಲ್ಲ, ಇದನ್ನ ಕ್ಲೋಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ವೆಚ್ಚ ತಗ್ಗಿಸೋದಕ್ಕೋಸ್ಕರ ಒಂದು ಮೆಗಾ ಡೈರಿ ಸಾಕು, ಉಳಿದಂತೆ ರಾಯಚೂರು, koppala, Ballari ಏನಿದೆ ಇವೆಲ್ಲವೂ ಕೂಡ ಕ್ಲೋಸ್ ಆಗ್ತವೆ.
ನಾನು ಹೇಳೋದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ, ನಾನು ಕೂಡ ಯಾಕೆ ನಿಧಾನವಾಗಿ ಮಾಡಿದ್ದೀನಿ ಅಂದರೆ ಹಾಲು ಅಷ್ಟಿಲ್ಲ, ಮೆಗಾ ಡೈರಿ ಮಾಡುವಷ್ಟು ಹಾಲಿಲ್ಲ. ಬೆಂಗಳೂರಲ್ಲಿ ಯಾಕೆ ಮಾಡೀವಿ ಅಂತಂದರೆ ಬೆಂಗಳೂರಲ್ಲಿ ಎಷ್ಟಿದೆ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಲೀಟರ್ಸ್ ಬರ್ತದೆ ಅಲ್ಲಿ, ಎಲ್ಲ ಸುತ್ತಮುತ್ತ ಸೇರಿಕೊಂಡು, ನಮ್ಮ ಮಂಡ್ಯ, ಕೋಲಾರ ಎಲ್ಲ ಸೇರಿಕೊಂಡು ಅಷ್ಟು. ಹಾಂ, ಒಂದು ಲಕ್ಷ ಎಂಬತ್ತು ಸಾವಿರದಲ್ಲಿ ಈಗಿರೋ ಸಾಕದು. ಇನ್ನೂ ಸ್ವಲ್ಪ ಎಕ್ಸ್ಪಾನ್ಷನ್ ಮಾಡ್ಬೋದು ಇದನ್ನ ಅಷ್ಟೇ.
ರಾಯಚೂರು, koppala, Ballari ಮೂರು ಸೇರಿ ಒಂದ್ ಕಡೆ ಮಾಡಿದ್ರೆ ಸಾಕಾಗಲ್ಲ.
ಇಲ್ಲ, ಸಾಕಾಗಲ್ಲ. ಮೆಗಾ ಡೈರಿಗೆ ಬಹಳ ಬೇಕಲ್ಲ. ಗುಜರಾತ್ ಮೆಗಾ ಡೈರಿ ನಾನೇ ನೋಡಿ ಬಂದಿನಲ್ಲ, ಅಲ್ಲಿ ಎಷ್ಟು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಲೀಟರ್ಸ್ ಮಾಡ್ತಾರೆ ಅವರು.
ನಮ್ದು Ballari ದು ಒಂದು ಲಕ್ಷ ಎಂಬತ್ತು ಸಾವಿರ ಲೀಟರ್ ಸರ್, ರಾಯಚೂರು ಎಷ್ಟು?
ಎಷ್ಟು ಕಡಿಮೆ ಅದು, ಅದು ಕೂಡ ಅಷ್ಟೇ ಕಡಿಮೆನೇ ಇದೆ, ಎಲ್ಲವೂ ಕಡಿಮೆ ಅಷ್ಟೇ.
ಐದು ಲಕ್ಷ ಆಗ್ಬೋದು
ನಾಲ್ಕು ಜಿಲ್ಲೆ ಸೇರಿ ಒಂದು ಲಕ್ಷದ ಎಂಬತ್ತು ಸಾವಿರ.
ನಾಲ್ಕು ಜಿಲ್ಲೆ ಅದೇ ಮತ್ತೆ ನಾನು ನಿಮ್ಗೆ ಹೇಳ್ತಾ ಇರೋದು. ಬರೀ ಗೌಡ್ರೆ.
Ballari ಯಲ್ಲಿ ಬರೀ ಹತ್ತು ಸಾವಿರ ಲೀಟರ್ ಅಂತ ಸರ್ Ballari.
ಸರ್, ಯಾಕೆ ಸರ್ ಈಗ ನೀವಿದ್ದಾಗ ಹೇಗಿತ್ತು ಗೊತ್ತಿಲ್ಲ, ಈಗ ಪ್ರತಿಯೊಂದು ನಮ್ಮ ಪೀರಿಯಡ್ನಲ್ಲಿ ಅಷ್ಟೊಂದು ಲಾಸ್ ನಾವು ಕಂಡಿರಲಿಲ್ಲ, ಅಥವಾ ಪ್ರಾಫಿಟ್ನಲ್ಲಿ ನಡೀತಾ ಇರ್ಬೋದು.
ಪ್ರಾಫಿಟೇ ನಾವು
ಈಗ ಬಹುತೇಕ ಬೆಂಗಳೂರು ಸೇರಿಕೊಂಡು ಎಲ್ಲವೂ ನಷ್ಟದಂತೆ
ಸರ್. ಮೂರು ಸಾವಿರ ಕೋಟಿ ಇತ್ತು ಟರ್ನ್ ಓವರು. ನಾನು ಲಾಸ್ಟ್ ನನ್ನ ಪೀರಿಯಡ್ ಮುಗಿಯೋವರೆಗೆ ಒಂಬತ್ತು ಸಾವಿರದ ಏಳ್ನೂರು ಕೋಟಿಯನ್ನು ಮಾಡಿದ್ದೆ ನಾನು.
ಸರ್, ಭಾರತೀಯ ಜಾರಕಿಹೊಳಿ ಪೀರಿಯಡ್ ಮುಗಿಯೋವರೆಗೂ ಲಾಭದಾಗಿತ್ತು.
ಹ್ಞೂ
ಒಂದೂವರೆ ಎರಡು ವರ್ಷದಿಂದ.
ಮತ್ತು ಭಾಳಷ್ಟು ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿವಿ. ನೂರ ನೂರ ಅರವತ್ತೇಳು ಪ್ರಾಡಕ್ಟ್ಸ್ನ ಜಾಸ್ತಿ ಮಾಡಿ, ಚಾಕ್ಲೇಟ್ಗಳು ಕ್ಯಾಂಪ್ಕೋ ಅವ್ರ ಹತ್ರ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಅವ್ರ ಜೊತೆಗೆ ಟೈಪ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಹ್ಞೂ, ಆದರೂ ಕೂಡ ಲಾಸಲ್ಲಿ ಅಂತಂದರೆ ಅದೇನು ನನಗೆ ಅರ್ಥ ಆಗ್ತಾ ಇಲ್ಲ.
ನೀವು ಕೆ ಎಂ ಎಫ್ ಅಧ್ಯಕ್ಷರಾಗಿದ್ದರೆ ನೀವೇ ಜಾಸ್ತಿ ಇದನ್ನ ಫೋಕಸ್ ಮಾಡಬೇಕು.
ನಾವೇನಂದ್ರೆ ಸರ್, ನಾವಿದ್ದಾಗ ಅಫಿಷಿಯಲ್ಸ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಒಟ್ಟು ಸಂಸ್ಥೆ ರೈತರಿಗೆ ಒಳ್ಳೇದಾಗಬೇಕು ಅಷ್ಟೇ. ನಮ್ಮ ಟಾರ್ಗೆಟ್ ಏನಿತ್ತು ಅಂದರೆ ರೈತರು, ಬಡ ರೈತರು, ಬಡ ರೈತರಿಗೆ ಒಳ್ಳೇದಾಗಬೇಕಪ್ಪ ಅಷ್ಟೇ. ಏನು
ಮೆಗಾ ಡೈರಿ ಇವಾಗ vijayanagara ಜಿಲ್ಲೆಗೆ ಹೋದಕ್ಕೆ ನಿಮ್ಮ ನಿಲುವೇನು ಸರ್?
ಹೋಗ್ಬಾರ್ದಾಯ್ತು ಸರ್, ಹೋಗ್ಬಾರ್ದು. Ballari ಹೆಡ್ ಕ್ವಾರ್ಟರ್ಸ್ ಆ್ಯಕ್ಚುಲಿ
ಎಲ್ಲೂ ಹೋಗಿಲ್ಲ, ಎಲ್ಲೋಗಿದೆ,
ಹೋಗಿಲ್ಲ.
ನೀವೇನಾದ್ರೂ ಹೋರಾಟ
ಇನ್ನೂ ಹೋಗಿಲ್ಲ,
ಹೋಗುತ್ತೆ, ಅದೇ ತಗೋಬೇಕು ಅಂತ ಪ್ಲಾನಿಂಗ್.
ಖರೀದಿ ಮಾಡೋದಕ್ಕೆ ದುಡ್ಡು ಕೊಡ್ರಿ ಅಂತಂದ್ರೆ ಸರ್ಕಾರದಿಂದ ಸರ್ಕಾರದ ಸಂಸ್ಥೆಗೆ ದುಡ್ಡು ಯಾಕೆ ಕೊಡ್ಬೇಕು ಅಂತ ಅಧ್ಯಕ್ಷ ಅಂತಾರೆ. ನಾವು ಫ್ರೀಯಾಗಿ ತಗೋ ಕೊಡ್ರಿ, ದುಡ್ಡು ಯಾಕೆ ಕೊಡ್ಬೇಕು ಅಂತ ಹೇಳಿ
ಅನ್ಕೊಂಡಿದ್ದು. ಇದು ಶ್ರೀಧರಗಡ್ಡದ ಹತ್ರ ಹದಿನಾರು ಎಕರೆ ಇದಿತ್ತು ಲ್ಯಾಂಡ್, ಗೌರ್ಮೆಂಟ್ ಲ್ಯಾಂಡ್ ಇತ್ತು. ಅದನ್ನ ಐಡೆಂಟಿಫೈ ಮಾಡಿದ್ವಿ ಅಲ್ಲಿ ಮಾಡಬೇಕು ಅಂತ.
ಹಾಂ
ಈಗ ಕೊಳಗಾಲ ಹತ್ರ ಫಿಕ್ಸ್ ಆಗಿದೆ, ಅದಕ್ಕೆ ದುಡ್ಡು ಕಟ್ರಿ ಅಂತೇಳಿ ಡಿ ಸಿ ಅವರು ಲೆಟರ್ ಕಳಿಸಿ ಆರು ತಿಂಗಳಾಯ್ತು, ದುಡ್ಡು ಕಟ್ತಾ ಇಲ್ಲ.
ಹ್ಞೂ
ಎರಡು ಕೋಟಿ ರೂಪಾಯಿ ದುಡ್ಡು ಕಟ್ಬೇಕಂತ, ಆ ದುಡ್ಡು ಕಟ್ತಾ ಇಲ್ಲ. ಹಾಗಾಗಿ ಆ ದುಡ್ಡು ಯಾಕೆ ಕೊಡ್ಬೇಕು, ನಾವು ಹಂಗೆ ಫ್ರೀ ಕೊಡ್ತೀವಿ ಅಂತೇಳಿ ಭೀಮಾ ನಾಯಕ ಅಲ್ಲಿ ಹೇಳ್ತಾರೆ.
ಅಲ್ಲಿದ್ದ ಏನನ್ನ ಸಿ ಎಮ್ ಇಂದ ಏನೋ ತರ್ತಾನೇನೋ ನೋಟಿಫಿಕೇಶನ್ ಮಾಡಿ ಏನೋ ಮಾಡ್ತಾನೆ ಅಂತ ಗೊತ್ತಿಲ್ಲ,
ನಮ್ದು ನಮ್ಮ ಇದರಲ್ಲಿ
ಆಮೇಲೆ
ಮಾಡ್ಬೋದು.
ಅಲ್ಲ, ನೀವು ಏನಂತೀರಿ ಈಗ ದುಡ್ಡು ಕಟ್ಟಿರಿ ಇಲ್ಲಿ ಆಗ್ಬೇಕು ಅಂತ ಹೇಳ್ತೀರಾ?
ದುಡ್ಡು ದುಡ್ಡು ಕಟ್ಬೇಕು, ಬೆಂಗಳೂರಲ್ಲೇ ಕಟ್ಟಿದ್ದೀವಿ ನಾವು
ಮತ್ತೆ ಅವ್ರು ಸಿ ಎಂ ಇಂದನ ತರಲಿ ಯಾರಿಂದನ ತರಲಿ,
ಸರ್ ಅವರು ಲ್ಯಾಂಡಿಗೆ ದುಡ್ಡು ಕೇಳ್ತಾ ಇದಾರೆ.
ಗೌಡ್ರೆ.
ನಮ್ಗೆ ಇಲ್ಲಿ ಬಳ್ಳಾರಿಯಲ್ಲಿ ಆಗ್ಬೇಕಾ?
ನಾವು ಆ ಬಳ್ಳಾರಿಯಲ್ಲೇ ಹಾಕ್ಬೇಕು.
ಮತ್ತೆ ಅವ್ರ ಕೊಡ್ಬೇಕು.
ಆಮೇಲೆ ದುಡ್ಡು ಕಟ್ಟೋದಕ್ಕೆ ಏನು ನಮಗೇನು ಅಷ್ಟು
ಹಾ,
ಮೂರು ಕೋಟಿ
ದೊಡ್ಡ ಲ್ಯಾಂಡ್ ಕೊಡ್ತಾ ಇದ್ದಾನಂತಂದ್ರೆ ದುಡ್ಡು ಕೆ ಎಮ್ ಆರ್ ಸಿ ಕೊಡಲಿ.
ಕೆ ಎಮ್ ಆರ್ ಸಿಂದ ಫಂಡ್ ಇದೆ ಅದಕ್ಕೆ.
ಅಲ್ಲ ಸರ್,
ನೂರ ಎಂಟು ಕೋಟಿಯನ್ನು ಇದು ಮಾಡಿದ್ವಿ, ನೂರ ಎಂಟು ಕೋಟಿ
ಅಲ್ಲ,
ಅಲ್ಲ ಸರ್, ಏನಂದ್ರೆ
ಸ್ಯಾಂಕ್ಷನ್ ಆಗಿದೆ.
ಅವರು ಡೆವಲಪ್ಮೆಂಟಿಗೆ ದುಡ್ಡು ಕೇಳ್ತಾರೆ ಸರ್.
ಸರ್ಕಾರ ಹಾ ಸರ್ಕಾರ ಜಮೀನ್ ದುಡ್ಡು ಕೇಳ್ತಲ್ಲ ಸರ್, ಜಮೀನ ಎಣ್ಣೆ ಮಾಡ್ಕೊಂಡು ಮಾಡಿ ಫಾರ್ಮಾಲಿಟೀಸ್ ಮಾಡಿ ಕೊಡ್ಬೇಕಲ್ಲ ಸರ್.
ಅವರು ಲ್ಯಾಂಡಿಗೆ ದುಡ್ಡು ಕೇಳ್ತಲ್ಲ. ಎರಡು ಕೋಟಿ ತೊಂಬತ್ತೆರಡು ಲಕ್ಷ. ಅದ ತೊಂಬತ್ತೇ
ಅದು ಅಪ್ಗ್ರೇಡ್ ಮಾಡೋದಕ್ಕೆ ಸರ್ಕಾರ ಮೂರು ಲಕ್ಷ ತೊಂಬತ್ ಮೂರು ಕೋಟಿ ಎರಡು
ಎರಡು ಕೋಟಿ ತೊಂಬತ್ತೆರಡು
ಇಲ್ಲ, ಎರಡು ಕೋಟಿ.
ಕೋಟಿ ತೊಂಬತ್ತೇಳು ಲಕ್ಷ ಕೇಳಿದ್ರು.
ಎರಡು ಕೋಟಿ ತೊಂಬತ್ತೇಳು ಲಕ್ಷ ಕೊಟ್ಟರು ಕೂಡ ನಮಗೇನು ಲಾಸ್ ಇಲ್ಲ. ನೂರ ಎಂಟು ಕೋಟಿ ಸ್ಯಾಂಕ್ಷನ್ ಆಗುತ್ತೆ. ಆ ಡೈರಿ ಕಟ್ಟುವಾಗ ಅಮೌಂಟ್ ಮೂರು ಮೂರು ಕೋಟಿನ ಕಡಿಮೆ ಮಾಡ್ಕೊಂಡು ಕಟ್ಬಿಟ್ರೆ ಆಯ್ತಲ್ಲ.
ಅಲ್ಲ ಸರ್, ಅಂದ್ರೆ ಇದು ಕೇವಲ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೋಸ್ಕರ ಹುನ್ನಾರ ಅಂತ ಹೆಂಗೆ ಅಂತ ಸರ್ ಇದು?
ಹುನ್ನಾರ ಇದು ನೂರಕ್ಕೆ ನೂರು ಪರ್ಸೆಂಟ್ ಭೀಮಾನಾಯಕ್ ಅವ್ರದ್ದು ಹುನ್ನಾರ ಇದು. ಯಾಕಂದರೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಅಲ್ಲಿ ಹತ್ರದಲ್ಲಿ ಎಲ್ಲನ ಇದು ಮಾಡಿಕೊಂಡ್ರೆ ಅಲ್ಲಿ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಆತಂಗೆ ಇತ್ತು. ನೂರಕ್ಕೆ ನೂರು ಪರ್ಸೆಂಟ್.
ಮತ್ತೆ ಇದನ್ನ ಪ್ರಶ್ನೆ ಮಾಡಿ ನೀವು ಇದು ಮಾಡ್ಬೇಕಲ್ವ? ನೀವು ಸುಮ್ಮನೆ ನಾವ್ ಹೇಳಿದಾಗ ಹೂನಾರ ಅಂತಂದ್ರೆ ನೀವು ಇದೆಲ್ಲ
ಹಾಂ
ನಿಮ್ಮವ್ರು ಯಾರ್ಯಾರು ರಿಯಾಕ್ಟ್ ಮಾಡಲಿಲ್ಲ ಸರ್.
ಇಷ್ಟೆಲ್ಲ ನಡೀತಾ ಇದೆ, ಎಲ್ಲ ಪೇಪರ್ನ ಬರೀತೀವಿ, ಯಾರು ಯಾರು ಪ್ರಶ್ನೆ ಮಾಡಲ್ಲ. ನೀವು ನೀವು ಮಾಜಿ ಅಧ್ಯಕ್ಷರಿದ್ದೀರಿ, ನಿಮ್ಮ ಹಳೆ ಇವರು ಮೆಂಬರ್ಗಳಿದ್ದಾರೆ.
ಗೌಡ್ರೆ ಗೌಡ್ರೆ ಅವರು ತಪ್ಪುಗಳು ಮಾಡಲಿ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಎಷ್ಟು ತಪ್ಪುಗಳು ಮಾಡ್ತಾರೋ
ಮಾಡ್ತಾರೆ ಸರ್ ಅವರು.
ಅಲ್ಲ, ಈ
ಸರ್, ಎಲ್ಲರೂ ತಪ್ಪುಗಳು
ಮಾಡಿದ ಮೇಲೆ
ಮಾಡ್ತಾರೆ ಸರ್,
ಏನಾಗತ್ತೆ, ಇಲ್ಲ ಇಲ್ಲ ಇಲ್ಲ
ಸರ್, ಎರಡು
ಸುನಾಮಿ ಬರ್ತಾ ಇದೆ, ಸುನಾಮಿ ಮಾಡ್ಕೊತಾ ಇದೀವಿ.
ಬಿಜೆಪಿ ಐತೆ ಕಾಂಗ್ರೆಸ್ ಆದಂಗ ಅಂತಾರ.
ಆ ಸುನಾಮಿ ಬರ್ಬೇಕದು.
ಈ Ballari ಹೊಂದಾಣಿಕೆ ರಾಜಕೀಯ ಹೇಳ್ತಾರ
ನೀವ್ ಎದ್ದೇಳುವಷ್ಟೊತ್ತಿಗೆ ಅವರೆಲ್ಲ ಸರಿ ಮಾಡ್ಕೊಂಡ್ಬಿಡ್ತಾರೆ ಸರ್ ಅವಾಗ.
ಇಲ್ಲ, ಏನು ಸಾಧ್ಯನೇ ಇಲ್ಲ ಮಾಡ್ತಾರೆ.
ಸರ. ಸರ್ ಹಂಗಲ್ಲ, Ballari ಏನಂತಾರ ಅಂದ್ರೆ ಹೊಂದಾಣಿಕೆ ರಾಜಕೀಯ, ಅವ್ರದ್ದಿದ್ದಾಗ ಅವ್ರು ಮಾಡ್ಕೊಂಡು ಹೋಗಲ್ಲ, ನಮ್ದಿದ್ದಾಗ ನಾವು ಮಾಡ್ಕೊಂಡು ಹೋಗಲ್ಲ.
ಅಯ್ಯೋ ದೇವ್ರೆ,
ನಾವೇನು ಪ್ರಶ್ನೆ ಮಾಡಕ್ಕಲ್ಲ, ಅವ್ರು ತಪ್ಪು ಮಾಡಿದ್ರೆ ನಾವು ಸುಮ್ಮನೆ ಇರ್ತೀವಿ, ನಾವು ತಪ್ಪು ಮಾಡಿದ್ರೆ ಅವ್ರು ಸುಮ್ಮನೆ. Ballari ಅದಕ್ಕಾಗಿ ಆ ಪ್ರಶ್ನೆ ಇದೇನೇ ಇಲ್ಲ.
ಅಯ್ಯೋ ದೇವ್ರೆ, ಎಲ್ಲವೂ ಮಾಡ್ತಾ ಇದೀವಲ್ಲ ಗೌಡ್ರೆ, ಎಲ್ಲ.
ಇಲ್ಲಿ ಸರ್ ಜಿಲ್ಲೆನೇ ಒಡೆದೋಯ್ತು ಇಲ್ಲಿ, ಯಾಕೆ ಸುಮ್ಮನೆ ಇದ್ರಿ ನೀವೆಲ್ಲ ಅಲ್ಲಿ?
ಅಲ್ಲ, ನೀವು ಬರೇ ಅಲ್ಲಿ ಸ್ಟೇಟ್ ಕಾಲ್ ತಂದಾಗ ಅದ್ರದ್ದು ಜೈ ಜೈ ಅನ್ನೋ ಹೋಗೋದ್ ಬಿಟ್ರೆ ಬಳ್ಳಾರಿಯಾಗ ಇಷ್ಟ ಈಗ ಆರು ತಿಂಗಳಾಯ್ತು ಲೆಟರ್ ಬರ್ದು ಡಿ ಸಿ ದುಡ್ಡು ಕಟ್ರೆ ಅಂತ ಹೇಳಿದ್ರೆ ದುಡ್ಡು ಕಟ್ತಾ ಇಲ್ಲ.
ಅಲ್ಲ ಸರ್, ಡಿಸ್ಟಿಕ್ ಇನ್ಚಾರ್ಜ್
ಆ ಮೀಟಿಂಗ್ನಾಗ ಮೊನ್ನೆ ಎಲ್ಲ ಫೈನಾನ್ಸಿಯಲ್ ಎಲ್ಲ
ಮೀಟಿಂಗು ಕರೆಯಲ್ಲ,
ಮತ್ತೆ ಕ್ಯಾಟಲ್ ಫೀಡ್ ಪ್ಲಾಂಟ್ ಒಂದು ತಂದೆ, ದಡ್ಡೆ ಸುಗುರ ಹತ್ರ ಮಾಡಿದೀವಿ ಅದೊಂದು.
ಹ್ಮ್
ಆಮೇಲೆ ಮೆಗಾ ಡೈರಿ ಕೂಡ ಮಾಡ್ಬೇಕಂತ
ಬಳ್ಳಾರಿಯಲ್ಲೇ ಮೆಗಾ ಡೈರಿ ಮಾಡ್ತಂತ ಮತ್ತೆ ಶ್ರೀಧರಗಡ್ಡೆ ಗುರುತಿಸಿದ್ರೆ ಅಲ್ಲೇನೋ ಸೈಟ್ ಹೊಂದಾಣಿಕೆ ಆಗಲ್ಲ ಅಂತ ಏನೋ ರಿಪೋರ್ಟು.
ನೋಡಿ, ಗುರ್ತಿ ಗುರ್ತಿಸಿವಿ, ನಮಗಿದೆ ಮೆಗಾ ಡೈರಿ ತರಬೇಕು ಅಂತ.
ಹಾಂ
ಹಾಲು ಅಷ್ಟು ಇಲ್ಲ, ಮೆಗಾ ಡೈರಿ ಮಾಡೋ ಅಷ್ಟು ಹಾಲಿಲ್ಲ.
ಪ್ರೊಕ್ಯೂರ್ಮೆಂಟ್ ಇಲ್ಲ.
ಪ್ರೊಕ್ಯೂರ್ಮೆಂಟ್ ಎಲ್ಲಿದೆ ಹೇಳಿ, ನೀವೇ ಹೇಳಿ.
ಹ್ಞೂ
ಎಷ್ಟು ಜನಕ್ಕೆ ಪ್ರೋತ್ಸಾಹಧನ ಯಡಿಯೂರಪ್ಪ ಸರ್ ಎರಡು ರೂಪಾಯಿ ಕೊಟ್ಟರು, ಮತ್ತು ಸಿದ್ದರಾಮಪ್ಪ ಸರ್ ಕೂಡ ಜಾಸ್ತಿ ಕೊಟ್ಟರು, ಸಿದ್ದರಾಮಯ್ಯ ಸರ್ ಎಲ್ಲ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಜನಕ್ಕೆ ಆಕಳುಗಳನ್ನ ಸಾಕಬೇಕು, ಹಾಲು ಜಾಸ್ತಿ ಮಾಡಿಸ್ಕೋಬೇಕು, ಅದು ಒಳ್ಳೆಯದು ಅಂತೇಳಿ ಗೊತ್ತಾಗ್ತಾ ಇಲ್ಲ.
ಎಷ್ಟು ಬೇಕು ಮೆಗಾ ಡೈರಿ ಅಂದರೆ ಎಷ್ಟು ಪರ್ ಡೇ?
ಮಿನಿಮಮ್ ಹತ್ತು ಲಕ್ಷ ಹಣ ಇರಬೇಕು,
ಹಾಂ, ಇಲ್ಲಿರೋದು ಈಗ ಬರೀ ಒಂದು ಲಕ್ಷ ಲೀಟರ್.
ಒಂದು ಲಕ್ಷ ಎಂಬತ್ತು ಸಾವಿರ.
ಹ್ಞೂ
ಹ್ಞೂ
ಓ, ಇನ್ನು ಆಲ್ಮೋಸ್ಟ್ ಆಲ್ ಒಂದು ಎಂಟು ಪಟ್ಟು ಏಳೆಂಟು ಪಟ್ಟು ಬೇಕು ಇನ್ನು.
ಮತ್ತೆ ಹಂಗಾರೆ ಫೀಸಿಬಲ್ ಇಲ್ಲ ಇಲ್ಲಿ
ನೀವು ಹೇಳ್ತೀರಿ ಹತ್ತು ಲಕ್ಷ ಬೇಕಂತ ಹೇಳ್ತೀರಿ, ಮತ್ತೆ ಅವ್ರು ಬಜೆಟ್ ಅಲ್ಲಿ ಘೋಷಣೆ ಮಾಡ್ಬಿಟ್ರೆ ಸರ್ ಮೆಗಾ ಡೈರಿ ಅಂತ. ಅದ್ರ ಬಗ್ಗೆ ಏನವ್ರು ಸುಮ್ಮನೆ ಆಶ್ವಾಸನೆ ಮಾಡಿದ್ರ?
ಆಶ್ವಾಸನೆ ಮಾಡಿದಂಗಿದ್ದಾರೆ. ಅದನ್ನ ಇನ್ನ ಹಾಲು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಇನ್ನ ಪ್ರೋತ್ಸಾಹ ಮತ್ತೆ ಇನ್ನ ಜಾಸ್ತಿ ಮಾಡಿ ಈ ಕಡೆ ಮಾಡಬೇಕು.
Ballari ಯಲ್ಲಿ
ನಾನು ಲಾಸ್ಟಿಗೆ ಈ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಮಾಡೋಣ ಅಂತೇಳಿ ಕೂಡ ನಾನು ಪ್ರಸ್ತಾವನೆ ಇಟ್ಟಿದ್ದೆ. ಇಲ್ಲಿ ಅಂದರೆ ಜನರನ್ನ ಎಂಕರೇಜ್ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ ಮಾಡೋಣ ಅಂತೇಳಿ, ಅದು ಕೂಡ ಇನ್ನ ಬರ್ತಾ ಇಲ್ಲ.
ಈ ಒಟ್ಟು ಮೆಗಾ ಡೈರಿಯಲ್ಲಿ ನಿಮ್ಮ ಮುನ್ನಿಲುವೆ ನೆಕ್ಸ್ಟ್ ಹೋರಾಟ?
ಮೆಗಾ ಡೈರಿ Ballari ಯಲ್ಲಿ ಬರಬೇಕು, ಇಷ್ಟೇ ಕೊಡ್ರೆ ನಮ್ದು ಹೋರಾಟ.
vijayanagara ಸ್ಥಳಾಂತರ ಆದ್ರೆ ನಿಮ್ಮ
ಹೋರಾಟ ಮಾಡ್ತೀವಿ ಅಷ್ಟೇ.
ನೀವೇ ಹೇಳ್ಬೇಕು ಅವ್ರ ಹತ್ರ, ಅವ್ರು ಹೇಳುವಲ್ರು.
ಇಲ್ಲ ಸರ್, ಈಗ Ballari ಯಲ್ಲಿ ಈ ಕೆ- ಸದಸ್ಯರ ಸಂಖ್ಯೆನ ಬಹಳ ಕಡಿಮೆ ಮಾಡ್ತಾರೆ ಅಂತ ಈಗ ರಾಯಚೂರು
ಮಾಡ್ಬಿಟ್ರಲ್ಲ, ಮಾಡ್ಬಿಟ್ಟಾರ ಅವಲ್ಲೇ.
ಕೋರ್ಟ್ಗೆ ಹೋಗಿದ್ದಾರೆ.
ಕೋರ್ಟ್ ಕೋರ್ಟ್ ಸ್ಟೇ ಮಾಡ್ಕೊಂಡಿದ್ದಕ್ಕೆ ಮತ್ತೆ ಇದೆ ಅದು. ಇಲ್ಲ ಅಂತಂದ್ರೆ ಒಬ್ಬರನ್ನೇ ಮಾಡ್ಬಿಟ್ಟಿದ್ರು ನಮ್ಮ ಇದರಲ್ಲಿ.
ಒಂದು, ರಾಯಚೂರಿಗೆ ಎರಡು, koppala ಆರು, koppala ಐದು, ರಾಯಚೂರು ಆರು ಇದು ಕೊಟ್ಟು ಕ್ಲಿಯರ್ ಮಾಡ್ಬೇಕು.
ರಾಯಚೂರಲ್ಲಿ ರಾಯಚೂರು ರಾಯಚೂರನ್ನ ಕೂಡ ಕಡಿಮೆ ಮಾಡಿ vijayanagara ಜಿಲ್ಲೆನ ಜಾಸ್ತಿ ಮಾಡಬೇಕು ಅಂತ.
ನಾಲ್ಕೇ ಇದೆ.
vijayanagara ಆರು, ರಾಯಚೂರು
ಅಂದ್ರೆ ಅಲ್ಲಿ ಜಾಸ್ತಿ ಮೆಂಬರ್ಸ್ ಬಂದ್ರೆ ಮತ್ತೆ ಆಗ್ಬೋದು ಅಂತ ಅವರು.
ಸರ್, ಈಗ ರಾಮದೇವ್ ಅವರು ಈಗ ಪಕ್ಷದ ಯಾವುದೇ
ಆ ವಿಷಯ ಯಾವುದು ಮಾಡಲ್ಲ ನಾನು. ನನಗೆ ಹೇಳಿದ್ದು ಇದು.
ಏ, ಅದು ಬಿಟ್ಬಿಡಿ, ಅದೆಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲಿ
ಇಲ್ಲ ಇಲ್ಲ ಇಷ್ಟೇ. ಇನ್ನು ಬೇರೆ ಏನ್ ಕೇಳಿದ್ರು ಅದು ಮಾಡ್ತೀನಿ ಆಗ್ಲಿ. ರಾಜಕೀಯ ರಾಜಕೀಯ ನನಗೆ ಧನ್ಯವಾದಗಳು.
ಇದು ಬೆಲೆ ಬೆಲೆ ಏರಿಕೆ ಮಾತ್ರ ಪತ್ರಿಕೆ.
ಬೆಲೆ ಏರಿಕೆ ಮಾತ್ರ ಮಾಡ್ರಿ ಅಂತ ಹೇಳಿದ್ದಾರೆ. ರಾಜಕೀಯ ನಮ್ಗೆ ಯಾಕಡೆ
ಬೇರೆ ಸಬ್ಜೆಕ್ಟ್ಗಳಿಗೆ ಉತ್ತರ ಕೊಡಬೇಡ್ರಿ ಅಂತ ಅಲ್ಲ.
ಬೇರೆ ಸಬ್ಜೆಕ್ಟ್ ಉತ್ತರ ಕೊಡ್ಬೇಕಂದ್ರೆ ಸರ್ ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾರೆ.
ಆ, ಈ ಈ- ಈ ವೇದಿಕೆಯಲ್ಲಿ ಬೇಡ.
ಒಂದ್ ನಿಮಿಷ. ನೀವು ಕೇಂದ್ರ ಸರ್ಕಾರ ಇವತ್ತು ನಿರ್ಧಾರ ತಗೊಂಡಿದೆ, ದೇಶದಾದ್ಯಂತ ನೂರು ಮೆಗಾ ಯಾವ್ದು ಸ್ಮಾರ್ಟ್ ಸಿಟಿ ಪ್ರೋಗ್ರಾಮೇ ಖತಮ್, ಸಾವಿರಾರು ಜನ ವರ್ಕರ್ಸ್ ಔಟ್, ಇವತ್ತಿನಿಂದ ಅಕ್ಷರಶಃ ಬೀದಿ ಪಾಲು. Smart city central government of India, central government.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.